ಇಲ್ಲಿ ಬರಲ್ಲ ಇಲ್ಲಿ ಗೈಸ್, ಇದು ಉಪ್ಪು ನೀರಿನ ಹಳ್ಳ ಇದು. ಸೊ ನ್ಯಾಚುರಲ್ ಆಗಿ ಉಪ್ಪು ಫಾರ್ಮ್ ಆಗಿದೆ ನೋಡಿ. ಸೊ natural salt guys ಇದು. ತಿನ್ಬೋದೇನೋ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ನೀರು ಮಾತ್ರ ಕುಡಿಯೋಕೆ ಉಪ್ಪಿರುತ್ತೆ. ಆ್ಯಂಡ್ then ಇದು ಈ ಥರ ಸಾಲ್ಟ್ ಥರ ಫಾರ್ಮ್ ಆಗಿದೆ. ಇವನು ಟೇಸ್ಟ್ ಮಾಡಿ ಹೇಳ್ತಾನೆ ಇರಿ ಹೆಂಗೆ ಇರುತ್ತೆ ಅಂತ. ಏ, ಟೇಸ್ಟ್ ಮಾಡಲ್ಲ, ಸ್ವೀಟ್ ಆಗೈತಿಲ್ಲ ಹೇಳು.
ಉಪ್ಪು ಐತೆ, ಉಪ್ಪು ಐತಿ.
ಸ್ವೀಟ್ ಆಗೈತಾ ನೋಡು.
ಉಪ್ಪು.
ಉಪ್ಪ ಪಕ್ಕನಾ ಗೈಸ್? ಪಕ್ಕ ಇದು ಉಪ್ಪಿನ ನೀರಿನ ಹಳ್ಳ ಇದು. ಸೊ ಇಲ್ಲೆಲ್ಲ ಉಪ್ಪು ಬೆಳ್ಕೊಂಡಿದೆ ನೋಡಿ. ನಿಮ್ಗೇನು ಅನಿಸುತ್ತೆ, ಯಾವತ್ತು ಕ್ಯಾಂಪಿಂಗ್ ಮಾಡ್ಬೋದು ನಾವು?
No idea guys.
Get an idea guys, don't worry, ಓಕೆನಾ ಗೈಸ್? ಇವಾಗ ಇವನು ಕುಕ್ಕಿಂಗ್ ಸ್ಟವ್ ಇದೆಲ್ಲ, ಅದು ಅಂಟುತ್ತಾ ಇಲ್ಲ ಅಂದ್ಬಿಟ್ಟು ಚೆಕ್ ಮಾಡ್ತಾನಂತೆ ಈ ಗ್ಯಾಸಿಂದ. ಏ, ಕೇರ್ಫುಲ್ ಆಗಿರ್ರಿ ಆಯಿತಾ? ನಾನೇ ಮಾಡ್ಬೋದು ಗೈಸ್, ಬಟ್ ನಾನು ಇವ್ರ ಕೈಲಿ ಮಾಡಿಸ್ತಿದ್ದೀನಿ, ಯಾಕಂದರೆ ಇವ್ರಿಗೆ ಎಕ್ಸ್ಪೀರಿಯನ್ಸ್ ಮಾಡಿಸ್ಬೇಕು ಅದಕ್ಕೆ. ಸೊ ಕೇರ್ಫುಲ್ ಆಗಿ ಮಾಡ್ರಪ್ಪ, ಓಕೆನಾ? ಅಲ್ಲಿ ಮ್ಯಾನ್ಯುವಲ್ ಓದ್ತವನೆ ಗೈಸ್ ಅವನು. ಏನು ಅರ್ಥ ಆಗುತ್ತೆ ಅವ್ನು? ಫಸ್ಟ್ ಆಫ್ ಆಲ್ ಅವ್ನು ಇಂಗ್ಲೀಷೇ ಬರೋಕ್ಕಿಲ್ಲ.
ಇದಕ್ಕೆ ಇಡ್ಬೇಕಂತ.
ಅದು ಓಪನ್ ಮಾಡು.
ಇದಕ್ಕೆಲ್ಲ ಒಂದೇ ಸೈಡ್ ಕೊಟ್ರಿ.
ಅದೇ ಒಂದ್ಸಲ ಹಿಂಗೆ ಇಟ್ಬಿಟ್ಟು.
ಹಂಗ.
ಓ, ಇಲ್ಲಿ ಇದ್ದ ಚೆನ್ನಾಗ.
ಆಮೇಲೆ ವ್ಯಾಲಿ.
ಕೈ ತೆಗಿ, ಕೈ ತೆಗಿ, ಕೈ ತೆಗಿ, ಕೈ ತೆಗಿ.
ಅಷ್ಟ.
ಫಿಕ್ಸ್ ಆಯ್ತಾ?
ಹಾ.
ಇರು ಇರು, ಅದು ಬೆಂಕಿ ಬರ್ತದಲ್ಲ, ಕೈ ಇಡ್ಬೇಡ, ಅಲ್ಲಿ ಬೆಂಕಿ ಬರುತ್ತೆ.
ಬೆಂಕಿ ಇಲ್ಲಿ ಒತ್ತು ಹೋಗ್ತದೆ.
ಹಾಂ, ಒತ್ತು, ಸ್ವಲ್ಪ ಆನ್ ಮಾಡಿ ಒತ್ತು. ಹಾಂ, ಬರ್ಸಿದ್ರ ಗೈಸ್, ಇನಾಗ್ರೇಷನ್ ಮಾಡಿದ್ರು. ಆ್ಯಂಡ್ ಇಲ್ಲಿ ಇನ್ನೊಂದು ಗ್ಯಾಜೆಟ್ ತೊಗೊಂಡಿದ್ವಿ ಗೈಸ್, ಇದನ್ನ ತೋರ್ಸೋದು ಮರ್ತ್ವಿ. ಇದೇನಂದರೆ ಹೆಡ್ಲೈಟ್ ಇದು. ಸೊ ಇನ್ ಕೇಸ್ ಕ್ಯಾಂಪಿಂಗಲ್ಲಿ ನೈಟೆಲ್ಲ ಸ್ಟೇ ಮಾಡ್ಬೇಕಾದ್ರೆ ಲೈಟ್ ಬೇಕಾಗುತ್ತಲ್ಲ, ಸೊ ಆವಾಗ we can use this. Connect ಮಾಡ್ಕೊ. ಇದು ತಲೆಗೆ ಮೌಂಟ್ ಮಾಡ್ಕೋಬೋದು ಗೈಸ್, ಡೈರೆಕ್ಟ್ ಈ ಥರ ಆನ್ ಆಗುತ್ತೆ. ಓ ಸೂಪರ್ ಸೂಪರ್ ಮಗನೇ. ಗೈಸ್ ನೋಡಿ ಗೈಸ್, ಹೆಂಗಿದೆ ಪ್ಲೇಸು. ಈ ಜಾಗದಲ್ಲಿ ಕ್ಯಾಂಪಿಂಗ್ ಮಾಡಿದ್ರೆ ಹೆಂಗಿರುತ್ತೆ ಗೈಸ್. ನಾವು ಫುಲ್ ಮೇವು ಬೆಳ್ಕೊಂಡಿದೆ ಗೈಸ್, ಗ್ರಾಸ್. ನಮಗೆ ಆ್ಯಕ್ಚುಲಿ ಗೂಗಲ್ ಮ್ಯಾಪಲ್ಲಿ ನೋಡಿದ್ವಿ ಗುಡ್ಡನ, ಪ್ಲೇನಾಗಿ ಕಾಣಿಸ್ತು ಗೈಸ್. ಸೊ ಹಂಗಾಗಿ ಇಲ್ಲಿ ಹೆಂಗಿದೆ ಅಂತ ಅಂದ್ಬಿಟ್ಟು ಒಂದು ವಿಸಿಟ್ ಕೊಡ್ತಾ ಇದ್ವಿ. ಅದೇ ಕ್ಯಾಂಪಿಂಗ್ ಸ್ಪಾಟ್ ಹಂಟ್ ಮಾಡ್ತಾ ಇದೀವಲ್ಲ, ಹಂಗೆ ನೋಡ್ಕೊಂಡು ಹೋದಂಗೆ ಆಗುತ್ತೆ. ಇನ್ ಕೇಸ್ ಸ್ಪಾಟ್ ಚೆನ್ನಾಗಿದ್ದರೆ ಸೊ ಮಾಡೋಣ ಅಂತಂದ್ಬಿಟ್ಟು ಇಲ್ಲಿ ಬಂದಿರೋದು. ಸೊ ಇಷ್ಟೇ ಪೀಕ್ ಗೈಸ್, ಇದೇನು ದೊಡ್ಡದಿಲ್ಲ.
ಇವನು ಇಲ್ಲೇ ಕ್ಯಾಂಪಿಂಗ್ ಮಾಡ್ತಾನೆ ಗೈಸ್, ಮಿನಿ ಕ್ಯಾಂಪಿಂಗ್ ಒಂದು. ಈ ಗುಡ್ಡ ಹಿಂಗೆ ಉದ್ದಕ್ಕಿದೆ, ಬಟ್ ಎಲ್ಲ ಕಡೆ ಹಿಂಗೆ ಇದೆ. ಸೊ ನನಗೆ ಇಷ್ಟ ಆಗಿದ್ದ ಪಾರ್ಟ್ ಅಂದರೆ ಇದು ಅಷ್ಟೇ, ಬಟ್ ಕ್ಯಾಂಪಿಂಗ್ಗೆ ಸೂಟೇಬಲ್ ಅಂತ ಅನ್ಸಲ್ಲ ಗೈಸ್ ಇದು. I hope ನನಗಿದು ವರ್ಕೌಟ್ ಆಗಲ್ಲ ಅನ್ಕೋತೀನಿ. ಸೊ ಇನ್ನೂ ಹುಡುಕ್ಬೇಕು ಗೈಸ್ ಹಂಗೆ. ಯಾವತ್ತು ಸಿಗುತ್ತೋ ಗೊತ್ತಿಲ್ಲ, ಯಾವತ್ತು ಕ್ಯಾಂಪಿಂಗ್ ಮಾಡ್ತೀವೋ ಗೊತ್ತಿಲ್ಲ. ಕಣ್ಣಪ್ಪ, ನಿಂಗೇನು ಅನಿಸುತ್ತೆ, ಯಾವತ್ತು ಕ್ಯಾಂಪಿಂಗ್ ಮಾಡ್ಬೋದು ನಾವು?
No idea guys.
Will get an idea guys, don't worry, ಓಕೆನಾ? ನಾನು ಹೇಳಿ. ಇದು ನೋಡಿ ಗೈಸ್, ಹಾವಿದ್ದಂಗೆ ಐತೆ. ಇದೊಂದು ಕಾಯಿ ಈ ಗಿಡದಲ್ಲಿ ಆಗಿದೆ.
ಸೋಪ್ ಇದ್ದಂಗಿದೆ ನೋಡಿ ಗೈಸ್.
ತಿಂದುಬಿಡು.
ಏ ಬೇಡಪ್ಪ, ಮತ್ತೆ ತಿಂದು ಏನೋ ನಾನು ಜಾತ್ರೆಗೆ ಅಡ್ಡಾಡಕ್ಕಾಗಲ್ಲ.
ಬೀಜ ಇರ್ತಾವ.
ಎಣ್ಣೆ ಬೀಜ.
ಹಾಂ, ಇದ್ರಾಗ.
ಮಿಂಚ್ ಮಿಂಚ್ದಂಗೆ ಇರ್ತಾವೆ.
ಹ್ಞೂ, ನಾವು ಇವಾಗ ಕ್ಯಾಂಪಿಂಗ್ಸ್ ಪ್ಲೇಸ್ ಹುಡ್ಕಕ್ಕೆ ಹೊರಟಿದ್ದೀವಿ. ಬಿಡ ಬೇಗ.
ಗೈಸ್, ಇಷ್ಟೊಂದು ನವಿಲ್ಗರಿ ಸಿಕ್ಕಿದೆ ನೋಡಿ ಹಳ್ಳದಲ್ಲಿ.
ಇಲ್ಲಿ ಬರಲ್ಲ ಇಲ್ಲಿ ಗೈಸ್. ಇದು ಉಪ್ಪು ನೀರಿನ ಹಳ್ಳ ಇದು. ಸೊ ನ್ಯಾಚುರಲ್ ಆಗಿ ಉಪ್ಪು ಫಾರ್ಮ್ ಆಗಿದೆ ನೋಡಿ. ಸೊ natural salt guys ಇದು. ತಿನ್ಬೋದೇನೋ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ನೀರು ಮಾತ್ರ ಕುಡಿಯೋಕೆ ಉಪ್ಪಿರುತ್ತೆ. ಆ್ಯಂಡ್ then ಇದು ಈ ಥರ ಸಾಲ್ಟ್ ಥರ ಫಾರ್ಮ್ ಆಗಿದೆ. ಇವನು ಟೇಸ್ಟ್ ಮಾಡಿ ಹೇಳ್ತಾನೆ ಇರಿ ಹೆಂಗೆ ಇರುತ್ತೆ ಅಂತ. ಏ, ಟೇಸ್ಟ್ ಮಾಡಲೆ, ಸ್ವೀಟ್ ಆಗೈತಿಲ್ಲ ಹೇಳು.
ಉಪ್ಪು ಐತೆ, ಉಪ್ಪು ಐತಿ.
ಸ್ವೀಟ್ ಆಗೈತಾ ನೋಡು.
ಉಪ್ಪು ಉಪ್ಪು.
ಉಪ್ಪ ಪಕ್ಕನಾ ಗೈಸ್? ಪಕ್ಕ ಇದು ಉಪ್ಪಿನ ನೀರಿನ ಹಳ್ಳ ಇದು. ಸೊ ಇಲ್ಲೆಲ್ಲ ಉಪ್ಪು ಬೆಳ್ಕೊಂಡಿದೆ ನೋಡಿ ಗೈಸ್. ನಮಗೆ ಫೈನಲಿ ಒಂದು ಕ್ಯಾಂಪಿಂಗ್ ಲೊಕೇಶನ್ ಸಿಕ್ಕಿದೆ. ಆ ಜಾಗನ ತೋರಿಸಲ್ಲ, ಬಟ್ ಇಲ್ಲೇ ಎಲ್ಲೋ ಇದೆ, ಆಯಿತಾ? ಸೊ ನಾವು ಇಲ್ಲೆಲ್ಲೋ ಕ್ಯಾಂಪಿಂಗ್ ಮಾಡ್ತೀವಿ. ಹೋ, ಸೊ ನೋಡಿ, ಇದು ಒಂಥರ ಚೆನ್ನಾಗಿದೆ ಇದು ಹಳ್ಳ ಆ್ಯಕ್ಚುಲಿ. ಇಲ್ಲಿ ನೀರಿದೆ, ಅದು ಬಿಟ್ಟರೆ ಇಲ್ಲೆಲ್ಲ ಲೊಕೇಶನ್ ಹೆಂಗಿದೆ ನೋಡಿ. ಸ್ವಲ್ಪ ನಮಗೆ ಅಡ್ವೆಂಚರಸ್ ಅನಿಸುತ್ತೆ. ಆ್ಯಂಡ್ ಇದು ಯಾವುದೇ ಊರಿಗೆ ಕನೆಕ್ಟ್ ಆಗಿಲ್ಲ ಗೈಸ್, ಊರಿಂದ ತುಂಬ ದೂರ ಇದೆ. ನಾವು ಹೋಗ್ಬೇಕಂದ್ರೆ ಮಿನಿಮಮ್ ಅಂದರೆ ಈಗ 8 ಟು 10 ಕಿಲೋಮೀಟರ್ಸ್ ಹೋಗಬೇಕು ಊರಿಗೆ. ಸೊ ಅಷ್ಟು ದೂರ ಇದೆ ಇದು. ಸೊ ನಮ್ಗೆ ಅನಿಸ್ತು ಇದೊಂದು ಜಾಗ ಅಡ್ವೆಂಚರಸ್ ಇದೆ ಅಂತಂದ್ಬಿಟ್ಟು. ಸೊ ಫೈನಲಿ ಇಲ್ಲೇ ಕ್ಯಾಂಪಿಂಗ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೀವಿ. I mean ಇಲ್ಲೇ ಅಂತಂದರೆ ನಾಟ್ ಈ ಪ್ಲೇಸಲ್ಲಿ, ಸಮ್ವೇರ್ ಇಲ್ಲೇ ಗೈಸ್. ಆ ಪ್ಲೇಸ್ ನಾನು ತೋರಿಸಲ್ಲ, ಕ್ಯಾಂಪಿಂಗ್ ವೀಡಿಯೋಲಿ ಬರುತ್ತೆ, ಅಲ್ಲೇ ನೋಡಿ ಆಯಿತಾ.
ಗೈಸ್, ಇಲ್ಲಿ ಆಲ್ರೆಡಿ ಯಾರೋ ಕ್ಯಾಂಪಿಂಗ್ ಮಾಡೋರು ನೋಡಿ. ಕ್ಯಾಂಪಿಂಗ್ ಅಂದರೆ ಮನುಷ್ಯರಲ್ಲ, ಪ್ರಾಣಿಗಳು. ಇಲ್ಲಿ ಒಂದು ಯಾವುದೋ ಅಕ್ಕಿನ ತಿಂದು ಇಲ್ಲೆಲ್ಲ ಬಿಸಾಡಿದೆ. ಆ್ಯಂಡ್ ಇಲ್ಲಿ ಕೊಕ್ಕಿದೆ ನೋಡಿ ಅದ್ರದ್ದು ಸ್ಕಲ್. ಕಣ್ಣಪ್ಪ, ಹೆಂಗಿದೆ ಇಲ್ಲಿ ಪ್ಲೇಸು? ಚೆನ್ನಾಗಿದಾ?
ಚೆನ್ನಾಗಿದೆ.
ಇಲ್ಲೇ ಮಾಡೋಣ?
ಹಾಂ, ಇಲ್ಲ.
ಓಕೆನಾ? ಸೊ ಇಷ್ಟ guys. Thanks for watching. Bye everyone. Guys, say bye bye.
Bye.
ಹೇಳದ್ನ ಏನೋ ಮಾಡಿ ಅಂತ, ಸಬ್ಸ್ಕ್ರೈಬರ್ ಮಾಡಿ ಅಂತ.
ಗೈಸ್, ಹಾಗೆ ಸಬ್ಸ್ಕ್ರೈಬರ್ ಮಾಡಿ.
<laughs> ಅನ್ನಕ್ಕೆ ಬರಲ್ಲ ಗೈಸ್ ಅವನಿಗೆ, ಹೆಂಗೋ ಒಂದು ಅಂತವನೇ, ಅದನ್ನು ಮಾಡಿ, ಸರಿನಾ?